Welcome to M News Bijapur. चलिए चलते हैं आज की खबरों की ओर।
ಅವ್ರ ಮನೇಲಿ ಯಾರೂ ಒಪ್ತಾ ಇಲ್ಲ. ಮನೇಲಿ ಎಲ್ಲನೂ ಇದು ಹಿರಿಯರು ಎಲ್ಲರೂ ಕೇಳಿಸಿದ್ರು, ಎಲ್ಲ ಮಾಡಿದ್ರು, ಏನೂ ಒಪ್ತಾ ಇಲ್ಲ. ಆ ಹುಡುಗಿನೇ ಸ್ವಇಚ್ಛೆ ಅಂತ ನಾನು ಅವ್ರ ಹುಡುಗಿನ ಸ್ವಇಚ್ಛೆ ಅಂತ ಮದುವೆ ಆಗಿದ್ದೆವು. ಒಂದು ನೈಟ್ ಹುಬ್ಳಿ ದಾಟಿ ಯಲ್ಲಾಪುರ ಅಂತ ಊರೈತಿ, ಅಲ್ಲಿ ಹೋಗಿ ಸ್ಟೇ ಇದ್ದೆವು. ಮರುದಿನ ಸೋಮವಾರ ದಿನ ಮದುವೆ ಆದೇವ್ರಿ ಒಂದು ದೇವಸ್ಥಾನದಲ್ಲಿ. ಅಲ್ಲಿ 16ನೇ ತಾರೀಕಿಗೆ ಏನದ ಇಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಮುಂದೆ ಮದುವೆ ಆದೇವ್ರಿ. ಮತ್ತು ಇನ್ನೊಂದು ಸಲ ಇವಾಗ ನಮ್ಮ ಫ್ಯಾಮಿಲಿಯವರಿಗೆ, ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲರಿಗೆ ಏನದ ನೈಟ್ ಟೈಮ್ದಾಗ ಪೊಲೀಸರು ಅವ್ರಿಗೆ ಕರೆಸಿಂದ್ರ ಹರಾಜ್ಮೆಂಟ್ ಮಾಡತ್ತಾರೆ.
ಪೊಲೀಸರು ಏನಂತ?
ಹಾಂ, ಪೊಲೀಸರು. ಅದೇ ಅವ್ರಿಗೆ ಹಂಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ, ಸ್ಟೇಷನ್ಗೆ ಬರ್ರಿ, ಹಂಗೈತಿ ಹಿಂಗೈತೆ ಅಂತ ಹೇಳ್ರಿ.
ಹ್ಮ್.
ಮತ್ತೇನದ ವೆಹಿಕಲ್ಸ್ ಎಲ್ಲ ಒಂದು ಒಂದು ಕಾರ್ ಅದೆಲ್ಲ ತೊಗೊಂಡು ಹೋದಾವ್ರಿ.
ಯಾರೋ ಕಾರ್?
ನಮ್ಮ ರಿಲೇಷನ್ ನಮ್ಮ ಫ್ಯಾಮಿಲಿ ಅವ್ರದ್ದು ರೀ.
ಹ್ಮ್. ಯಾಕೆ ತಗೊಂಡೋಗ್ಯಾರ?
ಅದೇ ರೀ, ಅವರು ಬರಲಿಲ್ಲ ಅಂತ ವೆಹಿಕಲ್ ತೊಗೊಂಡೋಗ್ಯಾರ.
ಹ್ಮ್.
ಎಲ್ಲ ಅಜ್ಜಿ ಬರೋಕೆ ಹಾಕ್ಲತ್ತಾರ ರೀ. ಅವ್ರ ಸಲ ನಮ್ಮ ರಕ್ಷಣೆಗೋಸ್ಕರ ನಾವು ಇಲ್ಲಿ SP sir ಹತ್ರ ಬಂದಿರು.
ಮತ್ತೆ ಯಾರ್ಯಾರು ಸಮಸ್ಯೆ ಮಾಡತ್ತಾರ ನಿಮ್ಗೆ?
ಅವ್ರ ಫ್ಯಾಮಿಲಿ ಕಡೆಯಿಂದ ಅವ್ರ ಅಣ್ಣ, ದೊಡ್ಡಪ್ಪ, ಪೊಲೀಸರು ನಮ್ಮ ಊರಿನ ಬಿಟ್ರಿ.
ಪೊಲೀಸರು ಮತ್ತೆ? ಹಾ, ಮತ್ತೆ ಯಾರ?
ಮತ್ತು ಅವ್ರ ಅಣ್ಣ ಯಮನಪ್ಪ ಮುಡಿಯಪ್ಪ ಅದಾರಿ, ಅವ್ರೊಬ್ರು ರೀ. ಗ್ರಾಮ ಪಂಚಾಯತಿ ಮೆಂಬರ್ ಅದಾರಿ ಅವರು ಅವ್ರು ರೀ.
ಹ್ಮ್.
ಅದಕ್ಕೆ ನಾವು
ತಾಯಿ ಶಾಸಕರು ಏನಾರು ಮಾಡ್ತಾ ಇದಾರ?
ಶಾಸಕರು ಏನದ ಇವಾಗ ಸಬ್ ಆಫೀಸಿಗೆ ಏನದ ಅಷ್ಟೇ ಇಡು ಅಂತ ಹಂಗೆ ಹಿಂಗೆ ಹೇಳಿದಾರಂತ್ರಿ.
ಯಾರಿಗೆ?
ಯಾರು ಶಾಸಕರು?
ನಾವು ಅಶೋಕ್ ಮನಗೋಳ ಸಿಂಧಿ ತಾಲೂಕು.
ಹ್ಮ್.
ಹಾಂ ಹಾಂ ರೀ.
ಪೊಲೀಸರಿಗೆ. ಹ್ಮ್.
ಅದ್ರ ಸಲುವಾಗಿ ಏನದ ನಮ್ಮ ಜೀವ ಬೆದರಿಕೆ ಆಗಿದ್ದ ಸಲುವಾಗಿ ನಾವು ಜೀವ ರಕ್ಷಣೆಗೆ ಇಲ್ಲಿ ಸಬ್ SP sir ಹತ್ರ ಬಂದಿದ್ದೀವಿ.
ಈ ಶಾಸಕರು ಯಾರಿಗೆ ಒತ್ತಡ ಹಾಕತ್ತಾರತ್ರಿ?
ಸಬ್ ರಿಜಿಸ್ಟರ್ ಆಫೀಸ್ ಅದಾವ್ರಿ ಸರ್, ಆಫೀಸರ್ಗಳು ಅದು ಅಲ್ಲಿ ಗಂಟ ಮಾಡಕ್ಕೆ ಹೋಗ್ರಿ, ಇದು ಮಾಡಕ್ಕೆ ಸ್ಟೇ ಅಂತ ಹೇಳತ್ತಾರೆ.
ಏನಂತ ಒತ್ತಡ ಹಾಕತ್ತಾರ? ಶಾಸಕರು ಯಾಕೆ ನಿಮ್ಮ ವಿರುದ್ಧ ಇದು ಮಾಡತ್ತಾರ್ರಿ?
ಆದ್ರೆ ಅವ್ರವ್ರ ಫ್ಯಾಮಿಲಿ ಅಂತ ಇದು ಐತ್ರಿ, ಅವ್ರ ಸಲುವಾಗಿ ರೀ.
ಹುಡುಗಿಯರ ಕಡೆ ಅವ್ರ ಸಂಬಂಧಿಕರು
ಹ್ಞೂ ರೀ, ಸಂಬಂಧಿಕರಲ್ರಿ, ಹಿಂಗೆ ಫ್ರೆಂಡ್ಶಿಪ್ ಟೈಪ್ ಹಿಂಗೆ ಸಪೋರ್ಟ್ ರೀ.
ಸಪೋರ್ಟ್ ಮಾಡ್ತಾ ಇದಾರೆ. ನಿಮ್ಮ ಮನ್ಯಾಗ ಒಪ್ಪಿಗೆ ಐತೆ ಈಗ?
ನಮ್ಮ ಮನ್ಯಾಗ ಸಂಪೂರ್ಣ ಒಪ್ಪಿಗೆ ಐತ್ರಿ, ಏನು ಸಮಸ್ಯೆ ಇಲ್ಲ ರೀ.
ಏನು ಸಮಸ್ಯೆ ಇಲ್ಲ.
ಈ ಶಾಸಕರದ್ದು ನಿಮಗೆ ಮೇನ್ ಕಿರಿಕಿರಿ.
ಹ್ಞೂ ರೀ, ಅವ್ರದಿಷ್ಟು ರೀ. ಅವ್ರ ಫ್ಯಾಮಿಲಿ ಕಡೆಯಿಂದ ನೈಟ್ ಟೈಮಿಗೆಲ್ಲ ಫ್ಯಾಮಿಲಿ ನಮ್ಮ ಬರೋದ್ರಿ, ಇದು ಮಾಡೋದು, ಸ್ಟೇಷನ್ಗೆ ಬರ್ರಿ, ಹಂಗೈತೆ ಹಿಂಗೈತೆ ಇದು ಮಾಡತ್ತಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಪರಮಾನಂದ ಬಗ್ಲಿ ರೀ.
ನಮ್ಮೂರು ಕನ್ನೊಳ್ಳಿ. ನಾವು 5 ವರ್ಷದಿಂದ ಇಷ್ಟಪಡತ್ತಿದ್ವಿ. ಬಟ್ ಮನ್ಯಾಗ ಒಪ್ಪಿಸಿ ಮದ್ವೆ ಆಗ್ಬೇಕಂತ ಅನ್ಕೊಂಡಿದ್ವಿ. ದೊಡ್ಡವರು ಕೇಳಿದ್ರು, ಒಪ್ಪಿಲ್ಲ ಅಂತೇಳಿ ಸ್ವ ಇಚ್ಛೆಯಿಂದ ನಾನೇ ಅವನಿಗೆ ಹೇಳಿದ್ದು. ಅವ್ನು ಹೋಗಿ ಹುಬ್ಳಿ ಸ್ವಲ್ಪ ದೂರ
ಸಪೋರ್ಟ್ ಯಾವ ಊರಾಗ ಮಾಡಿದ್ರಿ?
ಅಲ್ಲಾಪುರ, ಅಲ್ಲಿ ಒಂದು ದೇವಸ್ಥಾನದ ಮದುವೆ ಆಯ್ತು.
ಹ್ಮ್. ಸಬ್ ರಿಜಿಸ್ಟರ್ ಎಲ್ಲಿ ಮಾಡಿದ್ರಿ?
ಬಿಜಾಪುರ.
ಮಾಡಿದ್ರಿ. ಈಗ ಇಲ್ಲಿ ಬಂದಿರಿ ನಿಮ್ಮ ಊರಿಗೆ ಹೊಳ್ಳೆ, ಏನಾಗ್ತಾ ಇದೆ?
ಹಾಂ, ನಮ್ಮ ಮನ್ಯಾಗನು ನಾವು ಹುಡುಗನ ಕಡೆಯವರು, ಫ್ರೆಂಡ್ ಸರ್ಕಲ್ ಅವರು, ಫ್ಯಾಮಿಲಿಗೆ ಸ್ವಲ್ಪ ನಮ್ಮ ಮನೆಯಿಂದ ಭಯ ಹುಟ್ಸಾತಿದ್ವು.
ಯಾರು ನಿಮ್ಮ ಅಣ್ಣವ್ರದು?
ಅಣ್ಣ ಫ್ಯಾಮಿಲಿ.
ಹ್ಮ್. ನಿಮಗೇನಂತ ಇದಾರೆ?
ನಮ್ಗೇನಿಲ್ಲ, ಅವ್ನ್ ಬಿಟ್ರೆ ನನಗೆ ಇರೋದಾಗಲ್ಲ. ನಮ್ಮಿಬ್ರಿಗೆ ನಮ್ಮ ಪೂರ್ತಕ್ಕೆ ಇದ್ ಬಿಟ್ರೆ ಸಾಕಷ್ಟೆ.
ಆಯ್ತಮ್ಮ, ನಿಮಗೆ ಬೆದರಿಕೆ ಆಗ್ತಾ ಇದಾರ? ಏನೇನು ಮಾಡ್ತಾ ಇದಾರ?
ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಡೋದು ಅದು.
ನೀವು ಸ್ಟೇಷನ್ಗೆ ಹೋಗಿ ಹೇಳ್ಬೇಕಲ್ಲ ಮೇಜರ್ ಇದೆ ಅಂತ. ಏನಾಗ್ತದೆ ಹೇಳು ನಾನು.
ಇವತ್ತಿಲ್ಲಿ ಇಲ್ಲಿ ಎದಕ್ಕೆ ಬಂದಿರಿ ಇಲ್ಲಿ? SP ಸಾಹೇಬ್ರು ಹೇಳ್ರಿ ಅದನ್ನ ಹೇಳ್ರಿ.
ಅದೇ ನಮ್ಮ ಹುಡುಗನ ಮನೆ ಕಡೆಯವ್ರದ್ದು ಫ್ರೆಂಡ್ ಸರ್ಕಲ್ಗೆ ಅವರಿಗೆ ಸ್ವಲ್ಪ ಭಯ ಹುಡ್ಸಾತರ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿ. ಅದಕ್ಕೆ ಈ ಬೆದರಿಕೆ ಬೇಡ ಹಂಗೆ ಹಿಂಗೆ ಅಂತ ಹೇಳಿ ರಕ್ಷಣೆ ಪೊಲೀಸ್ ಸ್ಟೇಷನ್ ಅಂತ ನಮ್
ರಕ್ಷಣೆ ಬೇಕಂತ SP ಅವ್ರಿಗೆ ಬಂದಿರಿ. ಹೇಳ್ರಿ.
ಅದೇ ನಮ್ಗೆ ರಕ್ಷಣೆ ಬೇಕಾಗೈತಿ.
SP ಸಾಹೇಬ್ರ ಕಡೆ ರಕ್ಷಣೆ ಬಂದಿನಂತ.
ನನ್ಗೆ ನನ್ನ ಗಂಡನ ಮನೆಯವ್ರಿಗೂ ನಮ್ಮ ಫ್ರೆಂಡ್ ಸರ್ಕಲ್ಗೂ ಎಲ್ಲರಿಗೂ ರಕ್ಷಣೆ ಬೇಕು, ನಮ್ಮ ಫ್ಯಾಮಿಲಿ ಅಂತ.
ನಿಮ್ಮ ಹೆಸರು?
ಸುಪ್ರೀತಾ.
ಅಡ್ಡ ಹೆಸರು?
ಮೂಡ್ಗಿ.
ಸರ್, ನನ್ನ ಹೆಸರು ಗುರುನಾಥ್ ಬರಾದ್ರ ಅಂತ. ನಮಗೀಗ ಈ ಪರಮಾನಂದ ಬಗಲಿಯವರು ಸ್ವಲ್ಪ ರಿಲೇಷನ್ ಆಗ್ಬೇಕಾಗಿತ್ತು. ಅವ್ರಿಗೋಸ್ಕರ ನೀವು ಅಲ್ಲಿ ಕರ್ಕೊಂಡು ಹೋಗಿರಿ, ಇಲ್ಲಿ ಕರ್ಕೊಂಡು ಹೋಗಿರಿ, ನಿನ್ನ ಕಾರ್ ಒಳಗೆ ಕರ್ಕೊಂಡು ಹೋಗಿರಿ ಅಂತೇಳಿ ನಿನ್ನೆ ರಾತ್ರಿ ಸಿಬ್ಬಂದಿಯವರು ಬಂದು ಸ್ವಲ್ಪ ಈ ತರ ಹೊಡೆದು ಮಾಡಿ ನಮಗೆ ಟಾರ್ಚರ್ ಮಾಡಿದ್ದಾರೆ.
ಯಾವ ಸಿಬ್ಬಂದಿ?
ಪೊಲೀಸ್ ಸಿಬ್ಬಂದಿಯವರು ಬಂದು ಮತ್ತೆ ಪ್ರೆಷರ್ ಹಾಕೋದ್ರಿಂದ ಅವ್ರ ಮನೆಯವ್ರ ಕಡೆಯಿಂದ ನೀನು ಹಂಗ್ ಕರ್ಕೊಂಡು ಹೋಗಿದೆ, ಹಿಂಗ್ ಕರ್ಕೊಂಡು ಹೋಗಿದೆ ಅಂತ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಿನ್ನೆ ರಾತ್ರಿಯಿಂದ ಊಟ ಮಾಡಿಲ್ಲ. ನಾವು SP sir ಅಂತ ಬರೋ ತನ ನಾವು ಸ್ವಲ್ಪ ಹೊರಗಡೆ ಇದ್ದೆವು. ಈಗ ಒಂದು ನಾನು ಶರಣಗೌಡ ಬರೋರು ಅಂತೇಳಿ ಬೀಟ್ ವೈಸ್ ಅವ್ರು ಭಾಳ ಟಾರ್ಚರ್ ಮಾಡ್ತಾ ಇದ್ದಾರೆ, ಸ್ಟೇಷನ್ಗೆ ಬಂದು ಭೇಟಿ ಆಗುವಂತ.
ಇನ್ನು ಕಾರ್ ಕಸ್ಕೊಂಡಾರ?
ಹಾ, ಕಾರ್ ಕಸ್ಕೊಂಡು ನಿನ್ನೆ ನನ್ನ ಹತ್ರ ಚಾವಿ ಇಲ್ಲ ಅಂದ್ರೂ ನನ್ನ ಕಾರು ಟೂಯಿಂಗ್ ಮಾಡ್ಕೊಂಡು ಹೋಗಿ ಅದಕ್ಕೇನು FIR ಇಲ್ಲ, ಒಂದು ಕಾರಣ ಏನೂ ಇಲ್ಲ, ನನ್ನ ಕಾರ್ ಹೋಗಿ ಸ್ಟೇಷನ್ ಅಲ್ಲಿ ನಿಲ್ಲಿಸ್ಕೊಂಡಿದ್ದಾರೆ.
PS ಅವ್ರು ಭೇಟಿಯಾಗಿದ್ದೀರಿ?
PSS sir ಭೇಟಿ ಆಗಿಲ್ಲ. ಈಗ ನಾವು ಅದೇ PSS sir ಭೇಟಿ ಆಗೋಕೆ ಹೋಗ್ಬೇಕಂದ್ರೆ ಅವರು ಹೊಡಿತಾರೆ ಅಂತೇಳಿ ಭಯದಿಂದ ನಾವು SP sir ಹತ್ರ ಬಂದಿದ್ವಿ.
SP sir ಬಂದಿರಿ. ನಿಮ್ದೇನು ತಪ್ಪಿಲ್ಲ.
ಇಲ್ಲಿ ನಿಮ್ಗೆ ಯಾರು ಕಿರಿಕಿರಿ ಮೇನ್?
ನಮ್ಮ ಮನೆಯವರಿಗೆಲ್ಲ ಒಳಗೆ ಹೋಗಿ ಚಾವಿ ಎಲ್ಲ ಹುಡುಕಾಡಿ ಪೊಲೀಸ್ ಸಿಬ್ಬಂದಿಯವರು ಬಸಣ್ಣ ಯಮನಪ್ಪ ಮೂಡಿಗೆಯವರಿಂದ ಅವರು ನಮ್ಮ ಮನೆಯಾಗೆಲ್ಲ ಒಳಗೆ ಹೋಗಿ ಹೆಣ್ಮಕ್ಳಿಗೆ, ನನ್ನ ಸಣ್ಣ ಒಂದು ಎರಡು ಮಕ್ಕಳು ಅದಾವ, 3 ವರ್ಷದಿಂದ ಒಂದು 5 ವರ್ಷದ್ದು, ಅವರಿಗೆಲ್ಲ ಟಾರ್ಚರ್ ಮಾಡಿ ನಿನ್ನೆ ರಾತ್ರಿ ಎಲ್ಲ ಹಲಕಟ ಹಲಕ ನಿಂದಿಸಿ ಸರ್ ಅವ್ರು ಬೀಟ್ ವೈದ್ಯರು ಜೋಡಿ ಬಂದು ನನಗೂ ಟಾರ್ಚರ್ ಮಾಡಿ ಮನೆಯವರು ಟಾರ್ಚರ್ ಮಾಡಿ ನಮ್ಮ ಮನೆಯವರು ಈಗ ಊರಾಗಿಲ್ಲ, ಅವ್ರ ಪಾಪ ಹೆದರ್ಕೊಂಡು ಎಲ್ಲಿ ಹೋಗಿದಾರೆ ಅಂತ ಗೊತ್ತಿಲ್ಲ.
ಈಗ ಮತ್ತೆ ಪೊಲೀಸರಿಗೆ ಯಾರು ಒತ್ತಡ ಹಾಕತ್ತಾರ?
ಪೊಲೀಸರು ಶರಣಗೌಡ ಬರೋದಾರ ಅಂತ ಹೇಳಿ.
ಅಲ್ಲ, ಅವ್ರಿಗೆ ಯಾರು ಒತ್ತಡ ಹಾಕತ್ತಾರ ಹಿಂಗ್ ಮಾಡಕ್ಕೆ?
ಇವ್ರು ಹುಡುಗಿಯವ್ರ ಕಡೆ ಮನೆಯಿಂದ ಇವರು ಒತ್ತಡ ಹಾಕ್ತಿದ್ದಾರೆ, ಇವನೇ ಕರ್ಕೊಂಡು ಹೋಗಿದ್ದಾನೆ, ಇವನೇ ಮಾಡಿದಾನಂತ.
ಶಾಸಕರು?
ಶಾಸಕರು ಅಶೋಕ್ ಮನುಗುಳವರಿಂದ ಸ್ಟೇಷನ್ ಆರಿಫ್ ಸರ್ ಕಡೆಯಿಂದ ಒತ್ತಡ ಹಾಕ್ತಿದ್ದಾರೆ ಅವರು. ಅವ್ರ ಮಾತು ಕೇಳ್ಕೊಂಡು ಸ್ಟೇಷನ್ ವೈಸ್ ಅವರು ಅಧಿಕಾರಿಗಳು ನಮಗ ಬಹಳ ಟಾರ್ಚರ್ ಮಾಡ್ತಿದ್ದಾರೆ.
ನಿಮ್ಗೆ ನ್ಯಾಯ ಬೇಕೀಗ.
ಸ್ವಲ್ಪ ನಾವು ನ್ಯಾಯ ಬೇಕು, ನಾವು ಸ್ವಲ್ಪ ದುಡ್ಕೊಂತೇನವ್ರು ಬಡ ರೈತರು, ನಮ್ಗೆ ಯಾರು ಇಲ್ಲ. ಅದಕ್ಕೆ SP sir ಹತ್ರ ನಾವು ರಕ್ಷಣೆ ಕೇಳಕ್ ಬಂದ್ವಿ, ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು.